ಪ್ರಧಾನಿ ಮೋದಿಗೆ ಪರ್ಯಾಯ ನಾಯಕರಾಗುವ ಮಟ್ಟದಲ್ಲಿ ಬೆಳೆದಿದ್ದಾರಾ ರಾಹುಲ್? ಕುತೂಹಲಕಾರಿ ಉತ್ತರವನ್ನು ನೀಡಿದ್ದಾರೆ ಚುನಾವಣಾ ಚಾಣಕ್ಯ PrashanthKishor. ಇತ್ತೀಚಿನ ಲೋಕಸಭಾ ಚುನಾವಣೆಯಲ್ಲಿ Congress ಪುನರುಜ್ಜೀವನಕ್ಕೆ Rahul Gandhi ಯವರ ನಾಯಕತ್ವ ಕಾರಣ ಅಂತ ಚುನಾವಣಾ ಚತುರ ಅಂತಲೇ ಹೆಸರು ಗಳಿಸಿರುವ PrashanthKishor ಪ್ರಶಂಸಿಸಿದ್ದಾರೆ. ಆದರೆ ರಾಷ್ಟ್ರನಾಯಕ ಪ್ರಧಾನಿ NarendraModi ಅವರಿಗೆ Rahul Gandhi ಸದ್ಯಕ್ಕೆ ಪರ್ಯಾಯ ನಾಯಕರಲ್ಲ, ಈ ಸ್ಥಾನಕ್ಕೇರಲು ಅವರು ಇನ್ನೂ ಹೆಚ್ಚು ದೂರ ಸಾಗಬೇಕಾಗಿದೆ ಅಂತ ಹೇಳಿದ್ದಾರೆ. ಸಾರ್ವತ್ರಿಕ ಚುನಾವಣೆಯಲ್ಲಿ Congress ನಿರೀಕ್ಷೆಗಿಂತ ಉತ್ತಮ ಪ್ರದರ್ಶನ ನೀಡಲಿಕ್ಕೆ ಸಹಾಯ ಮಾಡಿದ ಕೀರ್ತಿಗೆ ರಾಹುಲ್ ಅರ್ಹರು. ಯಾವುದೇ ಪಕ್ಷ ಪುನರುಜ್ಜೀವನ ಕಂಡಾಗ ಅದರ ನಾಯಕನಿಗೆ ಅದರ ಶ್ರೇಯಸ್ಸು ಸಿಗಬೇಕು. ರಾಹುಲ್ ನೇತೃತ್ವದಲ್ಲಿ Congress ಸ್ಪರ್ಧಿಸಿದ್ದು ಪಕ್ಷದ ಸಾಧನೆಯ ಶ್ರೇಯಸ್ಸು ಅವರಿಗೆ ಸಲ್ಲಬೇಕು ಅಂತ ಹೇಳಿದರು. ಇನ್ನು ಆದಾಗ್ಯೂ ಕೂಡ Rahul Gandhi ಯವರು ರಾಷ್ಟ್ರೀಯ ನಾಯಕರಾಗಿ ತಮ್ಮನ್ನು ತಾವು ಸ್ಥಾಪಿಸಿಕೊಳ್ಳಲು ಇನ್ನೂ ಬಹಳ ಶ್ರಮಿಸಬೇಕಾಗಿದೆ ಅಂತ ಹೇಳಿದರು. ಒಂದು ದೃಷ್ಟಿಕೋನದಲ್ಲಿ ಹೇಳೋದಾದರೆ, ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ 1977ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸೋತಾಗ Congress 154 ಸ್ಥಾನಗಳನ್ನು ಗೆದ್ದಿತ್ತು. ಈ ಬಾರಿ ರಾಹುಲ್ ನಾಯಕತ್ವದಲ್ಲಿ Congress 99 ಸ್ಥಾನಗಳನ್ನು ಗೆದ್ದಿದೆ. ಇದು ನಾಯಕನಾಗಿ Rahul Gandhi ಮೈಲಿಗಲ್ಲನ್ನು ತೋರಿಸ್ತದೆ. ಈ ಮೂಲಕ ಅವರು ನಾಯಕರಾಗಿ ಹೊರಹೊಮ್ಮಿದ್ರೂ ಪ್ರಧಾನಿ NarendraModi ಅವರಿಗೆ ಪರ್ಯಾಯ ರಾಷ್ಟ್ರೀಯ ನಾಯಕರಾಗಲಿಕ್ಕೆ ಇನ್ನೂ ಹೆಚ್ಚಿನ ಸಮಯ ಬೇಕಾಗ್ತದೆ ಎಂಬುದನ್ನು ಹೇಳಿದ್ದಾರೆ. ಇನ್ನು ರಾಹುಲ್ ಅವರು ಖಂಡಿತವಾಗಿಯೂ Congress ನಾಯಕರಾಗಿ ತಮ್ಮನ್ನು ತಾವು ಸ್ಥಾಪಿಸಿಕೊಂಡಿದ್ದಾರೆ ಮತ್ತು ಮುಂದಿನ 5 ಅಥವಾ 10 ವರ್ಷಗಳಲ್ಲಿ ಪಕ್ಷದೊಳಗೆ ಯಾವುದೇ ಸವಾಲು ಎದುರಾಗುವ ಸಾಧ್ಯತೆ ಇಲ್ಲ. ಆದರೆ ದೇಶದ ನಾಯಕರಾಗಿ ತಮ್ಮನ್ನು ತಾವು ಸ್ಥಾಪಿಸಿಕೊಳ್ಳಲು ಅವರು ಬಹಳ ದೂರ ಹೋಗಬೇಕಾಗಿದೆ. 99 ಸ್ಥಾನಗಳನ್ನು ಗೆಲ್ಲುವುದು ಒಂದು ವಿಷಯವಾದರೆ 250ರಿಂದ 260 ಸ್ಥಾನಗಳನ್ನು ಗೆಲ್ಲುವುದು ಮತ್ತೊಂದು ವಿಚಾರ ಅಂತ PrashanthKishor ಹೇಳಿದರು. ಒಗ್ಗಟ್ಟಿನ ಘಟಕವಾಗಿ ಒಟ್ಟಾಗಿ ಕೆಲಸ ಮಾಡ್ತಾ ಇರುವ ವಿರೋಧ ಪಕ್ಷಗಳನ್ನು ಶ್ಲಾಘಿಸಿದ PrashanthKishor ಇದು ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದು ಅಂತ ಹೇಳಿದರು. Congress ಅನ್ನ ಒಳಗೊಂಡಿರುವ ವಿರೋಧ ಪಕ್ಷವಾದ ಇಂಡಿ ಮೈತ್ರಿಕೂಟ ಸಮೀಕ್ಷೆಗಾರರ ನಿರೀಕ್ಷೆಗಳನ್ನು ಹುಸಿಗೊಳಿಸಿ 2024ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿಗೆ ಬಹುಮತ ಸಿಗದಂತಹ ಉತ್ತಮ ಪ್ರದರ್ಶನವನ್ನು ನೀಡಿತು ಅಂತ ಹೇಳಿದ್ದಾರೆ.